ನಮಸ್ಕಾರ, Prajadharma News ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ, ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿ.
ಕಳೆದ ಏಳು ಬಾರಿ ತಮ್ಮೆಲ್ಲರ ಆಶೀರ್ವಾದದಿಂದ ಸಂಸದನಾಗಿ ಆಯ್ಕೆಯಾಗಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿರುವುದಲ್ಲದೆ ಎಲ್ಲ ಸಮುದಾಯ ಶಾಂತಿ ಸಹಬಾಳ್ವೆಯಿಂದ ಬಾಳುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇನೆ. ತಾನು ಕಳೆದ ಮೂವತ್ತೈದು ವರ್ಷಗಳಿಂದ ಯಾರಿಗೂ ಯಾವುದೇ ರೀತಿಯಾಗಿ ತೊಂದರೆ ಕೊಟ್ಟಿಲ್ಲ. ಈ ಬಾರಿಯೂ ಕೂಡ ತಮ್ಮೆಲ್ಲರೂ ತನಗೆ ಆಶೀರ್ವಾದ ಮಾಡುವುದರ ಮೂಲಕ ಎಂಟನೇ ಬಾರಿಗೆ ನನ್ನನ್ನು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸುವಂತೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಮನವಿ ಮಾಡಿದರು.
ಶ್ರೀನಿವಾಸಪುರ ಪಟ್ಟಣದ ವೆಂಕಟೇಶ್ ಗೌಡ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಸಂಸದ ಕೆಎಚ್ ಮುನಿಯಪ್ಪ ಮಾತನಾಡಿ, ನರೇಂದ್ರ ಮೋದಿ ಕಳೆದ ಐದು ವರ್ಷಗಳಿಂದ ಜನರಿಗೆ ಕೊಟ್ಟಿರುವ ಆಶ್ವಾಸನೆಗಳು ಈಡೇರಿಸಿಲ್ಲ. ಬರೀ ಭರವಸೆಗಳನ್ನು ನೀಡಿ ಜನರಿಗೆ ಮೋಸ ಮಾಡುತ್ತಾ ಬರುತ್ತಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳಿಗೆ ಮಾತ್ರ ಬೆಲೆ ಇದ್ದು ಬಿಜೆಪಿ ಪಕ್ಷಕ್ಕೆ ನೆಲೆ ಇಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೋಮುವಾದ ಪಕ್ಷವಾಗಿರುವ ಬಿಜೆಪಿಗೆ ಜನತೆ ತಕ್ಕ ಪಾಠ ಕಲಿಸಲಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು ಮಾತನಾಡಿ, ಮಹಾತ್ಮ ಗಾಂಧಿ ಅವರ ಕಾಲದಿಂದ ಮತ್ತು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ ಇತಿಹಾಸವುಳ್ಳ ಪಕ್ಷ ನಮ್ಮ ಕಾಂಗ್ರೆಸ್. ಅಭ್ಯರ್ಥಿ ಯಾರು ಇದ್ದಾರೆ ಎನ್ನುವುದು ಮುಖ್ಯ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಮೂವತ್ತು ರೀತಿಯ ಕೇಸ್ಗಳು ಇರುವ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸುವುದಕ್ಕಿಂತ ಕೋಲಾರ ಮತ್ತು ನರಸಾಪುರದಲ್ಲಿ ಸಾವಿರಾರು ಎಕರೆ ಭೂಮಿಯಲ್ಲಿ ಕೈಗಾರಿಕಾ ಕೇಂದ್ರಗಳನ್ನು ನಿರ್ಮಿಸಿ ಐವತ್ತು ಸಾವಿರ ಉದ್ಯೋಗಗಳನ್ನು ಕೊಡಿಸಿದ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಏಳು ಬಾರಿ ಗೆದ್ದ ಸೋಲಿಲ್ಲದ ಸರದಾರ ಕೆಎಚ್ ಮುನಿಯಪ್ಪ ಅವರಿಗೆ ನಿಮ್ಮ ಅಮೃತ ಹಸ್ತದಿಂದ ಹಸ್ತದ ಗುರುತಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ವಿನಂತಿಸಿಕೊಂಡರು. ಸಭೆಯನ್ನುದ್ದೇಶಿಸಿ ಮಾತನಾಡುವ ಸಮಯದಲ್ಲಿ ಗೋಪಾಲಕೃಷ್ಣರವರು ಗೋನ್ಪಲ್ಲಿಯಲ್ಲಿ ನಡೆದ ಘಟನೆಯನ್ನು ನೆನೆದು ಭಾವೋದ್ವೇಗರಾದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದಾರೆಡ್ಡಿ, ಮಾಲೂರು ಶಾಸಕ ನಂಜೇಗೌಡ, ಜನ್ನಘಟ್ಟ ವೆಂಕಟಮುನಿಯಪ್ಪ, ಬ್ಯಾಟಪ್ಪ, ಚಿಂತಾಮಣಿ ರಾಯಲ್ ರಾಮಕೃಷ್ಣಾರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಕ್ಬರ್ ಶರೀಫ್, ಯುಟಿ ಖಾದರ್, ಶೇಷಾಪುರ ಗೋಪಾಲ್, ಮುಕ್ತಿಯಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದರು. N S Murthy, M D, Prajadharma News, Srinivaspur.
ಅಥವಾ ಪಾರ್ಲಿಮೆಂಟ್ ಸದಸ್ಯ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅದು ದಿನದಿಂದ ದಿನಕ್ಕೆ ಪ್ರತಿದಿನ ಕೂಡ ನಾವು ಪ್ರಯಾಣ ಮಾಡುವಂಥ ವ್ಯವಸ್ಥೆಗಳಾಗ್ತವೆ. ಗೂಡ್ಸ್ ಗಾಡಿಗಳು ಸಹ ಓಡಾಡೋದಕ್ಕೆ ಗೂಡ್ಸ್ ಅನ್ನ ಟ್ರಕ್ಕಲ್ಲಿ ಹತ್ತು ಸಾವಿರ ರೂಪಾಯಿ ಒಂದು ಟ್ರಕ್ಕು ಒಂದು ಜಾಗ ಸೇರೋದಕ್ಕೆ ಬಾಡಿಗೆ ಇದ್ರೆ ಗೂಡ್ಸ್ ಅಲ್ಲಿ ಎರಡು ಸಾವಿರ ರೂಪಾಯಿ. ಒಂದು ಪ್ರಯಾಣ ಮಾಡೋದಕ್ಕೆ ನೂರು ರೂಪಾಯಿ ಇದ್ರೆ ಆ ಟ್ರೈನಲ್ಲಿ ಇಪ್ಪತ್ತು ರೂಪಾಯಿ ಪ್ರಯಾಣ ಮಾಡಬೇಕು. ರೈತರಿಗಾಗಲಿ, ವ್ಯಾಪಾರಸ್ಥರಿಗಾಗಲಿ, ಪ್ರಯಾಣ ಮಾಡೋದಕ್ಕಾಗಲಿ.
ಕೆಲಸ ಮಾಡ್ತಾ ಇದ್ದೀನ? ನನಗೆ ನಿನ್ನೆ ಆಗಿರ್ತಕ್ಕಂಥ ಘಟನೆ ನೋವಾಗಿದೆ. ನನ್ನನ್ನು ಯಾವ ರೀತಿ ನಡ್ಕೊಂಡು ಅಂತೇಳಿ ಮಾನಸಿಕವಾಗಿ ನೊಂದಿದ್ದೇನೆ. ನಿಮಗೆ ಅವರು ಏನೇನು ಮಾತನಾಡಿದ್ರು ಅಂತಕ್ಕಂಥದ್ದು ನಮ್ಮ ಚಂದ್ರಾರೆಡ್ಡಿ ಅವರನ್ನ ಮಾತಾಡ್ತಾ ಇದ್ರೆ ಅವರು ಫೋನಲ್ಲಿ ಮಾತಾಡಿದ್ರಂತೆ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಏನ್ ನಡೀತು, ಯಾಕೆ ಹಿಂಗಾಯಿತು ಅಂತ. ನಾನು ಏನು ಮಾತಾಡಿಲ್ಲ, ನಾನು ವಿಡಿಯೋ ನಿಮ್ಮ ಹತ್ರ ಇದೆ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿದೆ, ನಾನೇನು ಮಾತಾಡಿಲ್ಲ ನೋಡಿ ಅಂತೇಳಿ ಹೇಳಿದ್ರಂತೆ. ಅಲ್ಲಿ ನಡೆದಿರ್ತಕ್ಕಂಥದ್ದನ್ನ ನೀವು ಒಂದೆರಡು ನಿಮಿಷ ವೀಕ್ಷಣೆ ಮಾಡಿ, ಇವಾಗ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ನೋಡಿ. ಅದನ್ನ ನೀವು ಯಾವ ಇದು ನ್ಯಾಯನ, ಇದೇನು ಪ್ರಜಾಪ್ರಭುತ್ವನ, ಇದೇನು ಪಾಳೆಗಾರಿಕೆನ? ಈ ಸಂಜಯ್ ರೆಡ್ಡಿ ಬ್ಲಾಕ್ ಕಾಂಗ್ರೆಸ್ ರಾಯಲ್ಪಾಡು ಅಧ್ಯಕ್ಷರು ಇವರು ನನ್ನನ್ನು ಯಾವ ರೀತಿ ನಡೆಸ್ಕೊಂಡ್ರು, ಏನು ಈ ಕ್ಷೇತ್ರದಲ್ಲಿ ತಪ್ಪು ಮಾಡಿದ್ದೇನೆ, ಏನು ನಿಮ್ಗೆ ಅನ್ಯಾಯ ಮಾಡಿದ್ದೇನೆ, ನನ್ನನ್ನು ಯಾವ ರೀತಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ವಿಡಿಯೋ ಇದರಲ್ಲಿದೆ. ಇಂಥ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀವು ಕ್ಷಮಿಸ್ತೀರಾ?
ಕೋಲಾರ ಕಾಂಗ್ರೆಸ್ನ ಕಾರ್ಯಕರ್ತರ ಸಭೆಯಲ್ಲಿ ಆಗಿರುವಂತಹ ಮಾರಾಮಾರಿ ಇದು.
ನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ Prajadharma News ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳೊಂದಿಗೆ ಅಮೃತ.